Good morning, good morning Karnataka. ನಮಸ್ಕಾರ ಕರ್ನಾಟಕ. ಧರ್ಮಸ್ಥಳ ಹತ್ಯಾಕಾಂಡದ ವಿಚಾರದಲ್ಲಿ SIT ರಚನೆಯಲ್ಲಿ ಮತ್ತೆ SITನ ಮುಂದೆ ತೆಗೆದುಕೊಂಡು ಹೋಗುವ ವಿಚಾರದಲ್ಲಿ SIT ಮುಖ್ಯಸ್ಥರು ತುಂಬಾ ದೊಡ್ಡ ಲೋಪಗಳನ್ನ ಮಾಡಿದ್ದಾರೆ. SIT ಮುಖ್ಯಸ್ಥರೇ, ಈ ವಿಡಿಯೋ ನಿಮಗೋಸ್ಕರ. ನಮ್ಮೊಂದಷ್ಟು ಪ್ರಶ್ನೆಗಳು ನಿಮಗೋಸ್ಕರನೇ, ಜನರ ಪರವಾಗಿ ಈ ಪ್ರಶ್ನೆಗಳನ್ನ ನಿಮ್ಮನ್ನ ಕೇಳಲೇಬೇಕಾದಂತ ಪರಿಸ್ಥಿತಿ ಇದೆ. ಯಾಕೆ ಅಂತಂದ್ರೆ SIT ನಡೆದಿರುವ ತನಿಖೆಯ ಮೇಲೇನೆ ಈಗ ಒಂದು ತನಿಖೆಯನ್ನ ಸುಪ್ರೀಂ ಕೋರ್ಟಿನ ಮುಖಾಂತರ, ಸುಪ್ರೀಂ ಕೋರ್ಟಿನ ನಿಗ್ರಹದಲ್ಲಿ ಮಾಡಿಸುವಂತ ಪರಿಸ್ಥಿತಿ ಬಂದು ನಿಂತಿದೆ. ಮಿಸ್ಟರ್ ಮೊಹಂತಿ IPS ಅವರೇ, ಈ ಒಂದು SIT ರಚನೆ ಆಗ್ಬೇಕಾದ್ರೆ ಸಾಕಷ್ಟು ಮೀಟಿಂಗ್ಸ್ ಆಗ್ಬೇಕಾಗಿತ್ತು ಸರ್ಕಾರದ ಕಡೆಯಿಂದ. ಯಾಕೆ ಅಂತಂದ್ರೆ ಬರೀ IPS investigation officers ಅಲ್ಲ, ಆ IPS ಅಲ್ಲಿ ಈ ಒಂದು SIT ತಗೊಳ್ಕೊಡುವಂತ IPS ಆಫೀಸರ್ಗಳ ಎಕ್ಸ್ಪರ್ಟೈಸ್ ಸಹ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕೆ ಅಂತಂದ್ರೆ 20, 25, 30, 40 ವರ್ಷಗಳ ಹಿಂದಿನ ಕಳೇಬರಗಳನ್ನ ಎಕ್ಸುಮೇಷನ್ ಮಾಡಬೇಕಾದ್ರೆ ಎಕ್ಸ್ಪರ್ಟೈಸ್ ಬೇಕಾಗಿದೆ. ಎಕ್ಸ್ಪರ್ಟೈಸ್ ಏನು ನೋಡ್ಕೊಳ್ಳ ಆರ್ಕಾಲಜಿಕಲಿ ಗೊತ್ತಿರುವಂಥವ್ರು ಎಕ್ಸ್ಪರ್ಟೈಸ್ ಇದೆ, ಅದರದೇ ಆದಂಥ ಎಕ್ಸ್ಪರ್ಟೈಸ್ ಇದೆ. DNA experts ಆಗಿರ್ಬೋದು, ಬಾಡಿ ಎಕ್ಸಾಮಿನೇಷನ್ ಎಕ್ಸ್ಪರ್ಟ್ಸ್ ಆಗಿರ್ಬೋದು, ಮೆಡಿಕಲ್ ಫೀಲ್ಡಲ್ಲಿ ಎಷ್ಟೋ ಜನ IPS officers medical ಫೀಲ್ಡಲ್ಲಿ ಎಕ್ಸ್ಪರ್ಟೈಸ್ ಆಗಿ ಬಂದು IPS ಮಾಡಿರ್ತಾರೆ. ಅಂತ ವ್ಯಕ್ತಿಗಳನ್ನ ಈ ಒಂದು SITಗೆ ಆಯ್ಕೆ ಮಾಡಬೇಕಾದಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ ಇತ್ತು. ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಕಾಟಾಚಾರಕ್ಕೆ ಯಾರಿಗೋ ಇಷ್ಟ ಬಂದವರನ್ನ DGP recommendation ಮೇಲೆ ಮಾಡಿದಾರೆ. ಬಟ್ ಈ ಕೇಸಿಗೆ ಅವಶ್ಯಕತೆ ಇರುವಂತ IPS ಆಫೀಸರ್ಗಳು ಜೊತೆನಲ್ಲಿ ಎಕ್ಸ್ಪರ್ಟೈಸ್ಗಳನ್ನ SIT ನಲ್ಲಿ ಕಾನ್ಸ್ಟಿಟ್ಯೂಟ್, ಕಾಟಾಚಾರಕ್ಕೆ CM ಒಂದು ಬ್ರೀಫ್ ಕೊಟ್ರೆ ಬಂದು ಮಾಮೂಲಿ ಕೆಲಸ ಮಾಡೋ ಜವಾಬ್ದಾರಿ ಇಲ್ವಾ? ಚೀಫ್ ಸೆಕ್ರೆಟರಿ ನಿಮ್ಮ ಮೇಲೆ ಜವಾಬ್ದಾರಿ ಇಲ್ವಾ? ಹೋಮ್ ಸೆಕ್ರೆಟರಿ ನಿಮ್ಮ ಮೇಲೆ ಜವಾಬ್ದಾರಿ ಇಲ್ಲ? ಬರೀ IPS ಆಫೀಸರ್ಗಳ ತಂಡವನ್ನ SIT ರಚನೆ ಮಾಡಿದಿರಲ್ಲ, ಎಕ್ಸ್ಪರ್ಟ್ಸ್ ಎಲ್ಲಿದ್ದಾರೆ? 20 ವರ್ಷಕ್ಕಿಂತ ಹಳೆಯ ಪಳೆಯುಳಿಕೆಗಳನ್ನ ಎಕ್ಸುಮೇಟ್ ಮಾಡ್ಬೇಕಂತಂದ್ರೆ we need ಏನೋ ಆರ್ಕಾಲಜಿಕಲ್ ಎಕ್ಸ್ಪರ್ಟ್ಸ್ ಎಲ್ಲಿದ್ದಾರೆ? ಇದರಲ್ಲಿ ಮೆಡಿಕಲ್ ಎಕ್ಸ್ಪರ್ಟ್ಸ್ ಬೇಕಾಗಿದೆ, DNA experts ಬೇಕಾಗಿದೆ. ಅವ್ರವ್ರ ಡಿಪಾರ್ಟ್ಮೆಂಟ್, ಆ ಡಿಪಾರ್ಟ್ಮೆಂಟ್ ಎಕ್ಸ್ಪರ್ಟೈಸ್ಗಳನ್ನ ಕರ್ಕೊಂಬಂದು ಈ ಒಂದು SIT ನಲ್ಲಿ ಹಾಕಿದ್ದಾರೆ. ಆಮೇಲೆ ಟೆಕ್ನಾಲಜಿ ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಏನೋ CID investigation BK Singh ಅವರು ಇಂಟರ್ನ್ಯಾಷನಲ್ ಕೊಲಾಬರೇಷನ್ ಅಲ್ಲಿ ಟೆಕ್ನಾಲಜಿ ತಗೊಂಡ್ಬಂದು ಆ ಒಂದು ಎವಿಡೆನ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡಿ ಕನ್ವಿಕ್ಷನ್ ಮಾಡಿಸ್ಲಿಕ್ಕೆ ಅದೇ CID ಪ್ರಯತ್ನ ಬೀಳದಾಯ್ತು ಅಂತಂದ್ರೆ, ಇಷ್ಟು ದೊಡ್ಡ, when it is possible in Prajwal case, why not in Dharmasthala ಹತ್ಯಾಕಾಂಡದಲ್ಲಿ ಈ ಒಂದು ಮೊಹಂತಿ ಅವರಿಗೆ ಈ ಒಂದು SIT constitute ಮಾಡಬೇಕಾದ್ರೆ ಚೀಫ್ ಸೆಕ್ರೆಟರಿ ಮೇಲೆ, ನಿಮ್ಮ ಮೇಲೆ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ, ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ನೀವು ಕಾಟಾಚಾರಕ್ಕೆ SIT ಅನ್ನ ರಚನೆ ಮಾಡಿದ್ರ ಅಥವಾ ನಿಜವಾಗ್ಲೂ ಈ ಕೇಸು ಹಳ್ಳ ಹಿಡಿಸ್ಬೇಕು ಅಂತನಾ ಅಥವಾ ನಿಜವಾಗ್ಲೂ ನ್ಯಾಯ ಕೊಡಬೇಕಾದಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ ನಿಮ್ಮ ಮೇಲೆ ಇತ್ತು. ಇದ್ದಿದ್ರೆ ನಿಮ್ಮ ಎಕ್ಸಿಕ್ಯೂಟಿವ್ಸ್ ಆಗಿ ಇದನ್ನು ಫಾರ್ಮೇಶನ್ ಮಾಡ್ಬೇಕಾದ್ರೆ could done several meetings before constituting this SIT. ಯಾಕೆ ಅಂತಂದ್ರೆ ಬರೀ ಪೊಲೀಸ್ ಖಾಕಿಯವರು ಅಲ್ಲಿ ಹೋಗಿ ಏನ್ ಮಾಡಿದ್ದಾರೆ? ಮೊಹಂತಿ ಏನ್ ಮಾಡಿಸಿದ್ದಾರೆ? JCB Poclain ತಗೊಂಡು ಅಗ್ಸಿ ಅಲ್ಲಿದ್ದಂತ ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ. ಈ ಸಾಕ್ಷಿ ನಾಶ ಮಾಡಕ್ಕೆ ಈ JCB Poclain ಅನ್ನ ತೆಗೆದು ಅಗೀಲಿಕ್ಕೆ ಮೊಹಂತಿನೇ ಬೇಕಾ? ಯಾರಾದ್ರೂ ಕಾಂಟ್ರಾಕ್ಟರ್ಗೆ ಮಣ್ಣು ಅಗಿಯೋನಿಗೆ ಕೊಟ್ಟಿದ್ರೆ ಆರಾಮಾಗಿ ಮಾಡ್ತಾ ಇದ್ನಲ್ವಾ? Where is expertise of Mister Mohanty? Mohanty ಅವರ ಮೇಲೆ ಸಿಕ್ಕಾಪಟ್ಟೆ ಚಾರ್ಜಸ್ ಇದೆ. ಸರ್ಕಾರದ ಒತ್ತಡದಿಂದ ಈ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮೊಹಂತಿ ಮಾಡ್ತಾ ಇದ್ದಾರೆ. ಅದನ್ನ ಸರ್ಕಾರ ಮತ್ತೆ ಚೀಫ್ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿ ನೋಡಿಕೊಂಡು, ನೀ CM ಸಿಕ್ಕಾಕೊಳಲ್ಲ, DK Shivakumar ಸಿಕ್ಕಾಕೊಳಲ್ಲ, ಸಿಕ್ಕಾಕೊಳದೆ chief secretary, home secretary, ಕರ್ನಾಟಕದ DGP. You are a part of ಏನೋ forming this SIT. Okay, SIT ಮಾಡಿದ್ಮೇಲೆ ಕರೆಸ್ಪಾಂಡೆನ್ಸ್ ಹತ್ರ ಮಾಡಬಹುದಾಗಿತ್ತು ಮೊಹಂತಿ, ನಮ್ಗೆ ಎಕ್ಸ್ಪರ್ಟೈಸ್ ಅವಶ್ಯಕತೆ ಇದೆ, ಈ ಒಂದು ಟೀಮ್ ಅಲ್ಲಿ ಅವರನ್ನು ಕೂಡ ಕಾನ್ಸ್ಟಿಟ್ಯೂಟ್ ಮಾಡಿ ಅಂತ ಬರಿಬೋದಾಗಿತ್ತು ಆ ವ್ಯಕ್ತಿ. ಆ ವ್ಯಕ್ತಿ ಗೊತ್ತಿಲ್ಲ ಅಂತಂದ್ರೆ JCB Poclain ತಗೊಂಡೋಗಲ್ಲ ಅಗದಾಕಿ ಇರುವಂತ ಎವಿಡೆನ್ಸ್ ಗಳನ್ನ ಡಿಸ್ಟ್ರಾಯ್ ಮಾಡಿದ್ದಾರೆ SIT ಮುಖ್ಯಸ್ಥರು. We have written a filed a complaint to, we have filed an appeal to submission, ಒಂದು ಪಿಟಿಷನ್ ನ ಸುಪ್ರೀಂ ಕೋರ್ಟ್ಗೆ SIT ವಿರುದ್ಧನೇ ಮಾಡಿದ್ದೀವಿ. SITಯ ನಡೆ, ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಇದುವರೆಗೂ ಟ್ರಾನ್ಸ್ಪರೆಂಟ್ ಆಗಿಲ್ಲ. ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಯಾರ್ಯಾರು ಎಕ್ಸ್ಪರ್ಟೈಸ್ ಇದ್ದಾರೆ, ಅದರಲ್ಲಿ ಭ್ರಷ್ಟಾಚಾರದ ಕೇಸುಗಳಿರುವಂತ ವ್ಯಕ್ತಿಗಳೇನಾದ್ರೂ ಹಾಕಿದ್ದೀರಾ, ಯಾರಾದ್ರೂ ತಮ್ಮ ತಮ್ಮ ಆತ್ಮಗಳನ್ನ ಮಾತ್ರ, ಅದು ಕೂಡ important. Ingredients important, integrity is most important. ಏನಾದ್ರು ಇದ್ರ ಬಗ್ಗೆ ಮೀಟಿಂಗ್ಸ್ ಆಗಿದೆಯಾ? ಆಗಿಲ್ಲ. DGಪಿನ ಕರೆದಿದ್ದು ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ, ಒಂದು ಕಮಿಟಿ ಫಾರ್ಮ್ ಮಾಡಿ ಅಂತಂದ್ರೆ ಅದ್ರಲ್ಲಿ ಒಬ್ಬ ವ್ಯಕ್ತಿ ಅಮೆರಿಕಾಗೆ ಓಡೋಗಿದ್ದಾನೆ, ಅನುಚೇತ್. ಅವ್ರ ತಂದೆ ಜಾಯಿಂಟ್ ಕಮಿಷನರ್ IPS, ಅವ್ರ ಮಾವ ಕೆಂಪಯ್ಯ. ಇಂಥ ವ್ಯಕ್ತಿ ಇಂಥ ಸಮಯದಲ್ಲಿ ಅಮೆರಿಕದಲ್ಲಿ ಭಾಷಣ ಮಾಡ್ಬೇಕಂತೆ, ಅವ್ರು ಯಾರೋ ಭಾಷಣ ಕೇಳ್ಬೇಕಂತೆ. ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ಬಿಟ್ಟು ಕಳಿಸಿದಾನೆ. ಚೀಫ್ ಸೆಕ್ರೆಟರಿ ಅವ್ರನ್ನ ಅಲೌ ಮಾಡಿದ್ದಾರೆ. ಏನ್ ನಿಮ್ದು ಅವ್ರದ್ದು ಏನು ಅಡ್ಜಸ್ಟ್ಮೆಂಟ್? ಒಂದು ಸೀರಿಯಸ್ ತನಿಖೆ ನಡೀಬೇಕಾದ್ರೆ ಇಲ್ಲ, ಆ ವ್ಯಕ್ತಿನ SITಗೆ ಹಾಕ್ಬಾರ್ದಾಗಿತ್ತು, ಹಾಕದ ಮೇಲೆ ಕಳಿಸಬಾರ್ದಾಗಿತ್ತು. Both were option you had. Chief secretary ಮತ್ತೆ ಹೋಮ್ ಸೆಕ್ರೆಟರಿಗೆ ಹೆಂಗ್ ಕಳ್ಸಿದ್ರಿ? ಈಗ ಈ ವ್ಯಕ್ತಿ ಮೊಹಂತಿ ಅಲ್ಲಿ ಹೋಗಿ ಏನಿ ಸಿಕ್ಕಿದ ಕಡೆ ಎಲ್ಲ ಸಿಗದೇ ಇರ್ಬೋದು, ಸಿಕ್ಕಿಲ್ಲ ಅಂತಂದ್ರೆ ಈ ಕೂಡ is BK Singh ಅವರು ಪ್ರಜ್ವಲ್ ಕೇಸಲ್ಲಿ ಈಗ ಏನೋ ಫಾರಿನ್ ಕೊಲಾಬರೇಷನ್ ಅಲ್ಲಿ they try and establish the evidences. ಆದ್ರೆ ಫೋನ್ ಅಲ್ಲಿ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಒಂದು BK Singh Prajwal ಕೇಸಲ್ಲಿ ಎಸ್ಟಾಬ್ಲಿಷ್ ಮಾಡಕ್ಕೆ ಕೋರ್ಟ್ ಕನ್ವಿನ್ಸ್ ಮಾಡಿ ಕನ್ವಿನ್ಸ್ ಮಾಡಕ್ಕೆ ಏನೋ ಕನ್ವಿಕ್ಷನ್ ಕೊಡಕ್ಕೆ ಆಗುತ್ತೆ ಅಂತಂದ್ರೆ, ಈ ಮೊಹಂತಿ ಅವರನ್ನ ಈ ಕೇಸಲ್ಲಿ ಟೆಕ್ನಾಲಜಿಯನ್ನ ಬಳಸಬೇಡಿ, ಎಕ್ಸ್ಪರ್ಟೈಸ್ ಅನ್ನ ಬಳಸಬೇಡಿ, SIT formation ಮಾಡ್ಬೇಕಾದ್ರೆ ಚೀಫ್ ಸೆಕ್ರೆಟರಿ ಅವರು ಅಷ್ಟೇನಾಗ್ಲಿ ಎಕ್ಸ್ಪರ್ಟೈಸ್ ಗಳನ್ನ ಯಾಕೆ ಹಾಕಿಲ್ಲ? ಆಂಥ್ರಪಾಲಜಿಸ್ಟು, Medical experts, DNA experts, exhumation experts ಬೇಕಾಗಿದೆ. ಟೆಕ್ನಾಲಜಿ ಬಳಸಬೇಕಾಗಿದೆ. ಈ ವ್ಯಕ್ತಿ JCB Poclain ತಗೊಂಡೋಗಿದ್ದಾನೆ ಯಾರೋ ಮೋಹಂತಿ. ಆ ಕೆಲಸ ಮಾಡಕ್ಕೆ ಯಾರೋ ಇಂಜಿನಿಯರ್ ಯಾರಾದ್ರೂ ಕಾಂಟ್ರಾಕ್ಟ್ ಕೊಟ್ರೆ ಅಗದಾಗ್ತಾನೆ ಆ ಕೆಲಸ. ಅದಕ್ಕೆ IPS officer, SIT ಅವಶ್ಯಕತೆ ಇಲ್ಲ. And what is the meaning of ಏನೋ CBI, CID, SIT, ಏನ್ COD ಅಂತ ಏನ್ ಅನ್ಕೊಂಡಿದ್ದಾರೆ? That's special team. There will be expertise ಏನೋ will handle the case in different manner. ಈ ಕೇಸಲ್ಲಿ ಯಾಕಾಗಿಲ್ಲ? ಮೊಹಂತಿ ಅವರೇ, ನಿಮ್ಮ ಮೇಲೆ ಈಗ ಅಲ್ಲಿ ತಗೊಂಡೋಗಿ ನೀವು ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂತ ಪಳೆಯುಳಿಕೆಗಳು, ಹ್ಯೂಮನ್ ರಿಮೈನ್ಸ್ ವಿಡಿಯೋಗ್ರಫಿ ಆಗಿದೆಯಾ ಸ್ಪಾಟ್ ಅಲ್ಲಿ? ಮೆಡಿಕಲ್ ಎಕ್ಸಾಮಿನೇಷನ್ ಆಗಿದೆಯಾ? ಆಗಿಲ್ಲ. ವಿಡಿಯೋಗ್ರಫಿ ಆಗಿದೆಯಾ? ಗೊತ್ತಿಲ್ಲ. ಫೋಟೋಗ್ರಫಿ ಆಗಿದೆಯಾ? ಗೊತ್ತಿಲ್ಲ. ಯಾರಾದ್ರೂ ಎಕ್ಸಾಮಿನೇಷನ್ ಮಾಡಿ ರಿಪೋರ್ಟ್ ಮಾಡಿದಾರಾ? ಗೊತ್ತಿಲ್ಲ, ಕೊಡಲ್ಲ. ಯಾಕೆ ಅದನ್ನ ತುಂಬಾ ಸೀಕ್ರೆಟ್ ಆಗಿ ಬಚ್ಚಿಟ್ಟಿದ್ದೀರಾ? Tomorrow something happens, ಇನ್ನು ಈ SIT 20 ಅಧಿಕಾರಿಗಳು ಜೊತೆನಲ್ಲಿ ಮೊಹಂತಿ, ನೀವು, you will be solely responsible and you will be questioned through court of law and we will hold you accountable. ನಿಮ್ಮನ್ನ ಅಕೌಂಟಬಲ್ ಇಟ್ಕೊಳ್ತೀವಿ. Don't think if something goes wrong, ಈ ಪೊಲಿಟಿಕಲ್ ಪ್ರೆಷರ್ಗೆ ನೀವು ಬೆಂಡ್ ಆಗಿದ್ದೀರಾ ಅಂತ ನಮಗೆ ಏನಾದ್ರು ಒಂದು ಸುಳಿವು, we are searching. ಅಲ್ಲಿ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂತ ಪಳೆಯುಳಿಕೆಗಳು ಬದಲಾವಣೆ ಆಗಿಲ್ಲ ಅಂತ ಏನ್ ಗ್ಯಾರಂಟಿ? SIT ಮುಖ್ಯಸ್ಥರೇ, ನಿಮ್ಮ 20 ಜನರ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲಿ ಡಿಕ್ಲರೇಷನ್ ಕೊಟ್ಟಿದ್ದೀರಾ? ಯಾರ್ಯಾರು ಏನೇನ್ ಮಾಡಬೇಕು, ಯಾರ್ಯಾರು ಎಕ್ಸ್ಪರ್ಟೈಸ್ ಇದ್ದೀರಾ, ಯಾರ್ಯಾರು ಎಕ್ಸ್ಪರ್ಟೈಸ್ ಇದ್ರೆ ಯಾರಿಗೂ ಗೊತ್ತಿಲ್ಲ. ಈ ತನಿಖೆ ಪಾರದರ್ಶಕತೆಯಿಂದ ಇಲ್ಲ. ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂತ ಪಳೆಯುಳಿಕೆಗಳು ಚೇಂಜ್ ಆಗಿಲ್ಲ, ನಾಶ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ನೀವು ಬಳಸಿದಂತ JCB ಪೋಕ್ಲೇನ್ಗಳು ಅಲ್ಲಿದ್ದಂತ ಎಂಟೈರ್ ಗ್ರೌಂಡ್ ಅನ್ನ, ಗ್ರೌಂಡ್ ಫೇಸ್ ಅನ್ನೇ ಡೆಸ್ಟ್ರಾಯ್ ಮಾಡಿದಿರಾ. ನೀವೇ ಸಾಕಲ್ವಾ? ನಾವು you destroyed the evidence itself. How are you not accountable? ಅದ್ರ ಜೊತೆನಲ್ಲಿ ಈಗ ಪೊಲೀಸ್ ಅವರಿಗೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಡಬ್ಬ, ಏನೋ ಇದರಲ್ಲಿ ಸೌಂಡ್ ಇಲ್ಲದ ಡಬ್ಬ ಅಂತ. ಒಬ್ಬ ಡೆಪ್ಯೂಟಿ CM ಹೇಳ್ತಾರೆ ಡಬ್ಬ ಅಂತ. ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಡಬ್ಬ ಅಂತ. ಮತ್ತೆ ಒಬ್ಬ ದಿನೇಶ್ ಗುಂಡೂರಾವ್ ಮಿನಿಸ್ಟರ್ ಹೇಳ್ತಾರೆ ಇದ್ರ ಕಮ್ಯುನಿಸ್ಟ್ ಅವರು ಏನೋ ಮಾಡ್ತಾ ಇದಾರೆ ಅಂತ. ಸರ್ಕಾರದಲ್ಲಿರೋರು ಒತ್ತಡ ಈ ರೀತಿ ಹೇಳಿಕೆಗಳನ್ನ ಕೊಟ್ಟು SIT ಮೇಲೆ ಹಾಕಿ, SIT ಮೇಲೆ ಇಂಡೈರೆಕ್ಟ್ ಆಗಿ ಇವೆಲ್ಲ ಒತ್ತಡನೇ ಅಲ್ವಾ? ಅಂದ್ರೆ ಇವೆಲ್ಲ ಕೈ ಬಿಟ್ಬಿಡಿ ಅಂತ. If that is the case, why do we require ಏನೋ the SIT to be handled by ಏನೋ ಸುಪ್ರೀಂ ಮೀನ್ ಬೈ ರಾಜ್ಯ ಸರ್ಕಾರ ಕೈ ಬಿಡಬೇಕು. ಸುಪ್ರೀಂ ಕೋರ್ಟ್ಗೆ ನಾವು ಪಿಟಿಷನ್ ಬರ್ದಿದ್ದೀವಿ. Supreme Court should take over this SIT and that is where ಏನೋ ಅಲ್ಲೇ ನ್ಯಾಯ ಸಿಗುತ್ತೆ, ಬೇರೆ ಎಲ್ಲಿ ನ್ಯಾಯ ಸಿಗಲ್ಲ. ಎಷ್ಟು ತಪ್ಪುಗಳನ್ನ ಮಾಡಿದ್ದೀರಾ SIT ಮುಖ್ಯಸ್ಥರಾದ ಮೋಹಂತಿ ಅವರೇ, ಮತ್ತೆ you will be held accountable. ಟೆಕ್ನಾಲಜಿಯನ್ನು ಯಾಕೆ ಬಳಸಲಿಲ್ಲ? ಈ ಒಂದು ಪಳೆಯುಳಿಕೆಗಳನ್ನ 3500 ಎಕರೆ. And moreover, I want to tell you one thing. 1977ರಿಂದ ಈ ಒಂದು ಹತ್ಯಾಕಾಂಡಕ್ಕೆ ಒಂದು ರೂಪರೇಷ ಪಡೆದು ಅಂಡ್ ಈ ಒಂದು ನೋಡ್ಕೊಳ್ಳ ಯಾರ ಮೇಲೆ ಆರೋಪ ಇದೆ ಅವರಗಳ ಸಿವಿಲ್ ಡಿಸ್ಪ್ಯೂಟ್, 2000ಕ್ಕೂ ಹೆಚ್ಚು ಸಿವಿಲ್ ಡಿಸ್ಪ್ಯೂಟ್ಸ್ ಇದೆ. Land dispute is the main reason for all this killing. 1977ರಲ್ಲಿ emergency declare ಮಾಡಿದ್ಮೇಲೆ ಉಳುವವನೇ ಒಡೆಯ ಆಯ್ತು. ಅಲ್ಲಿ 3ರಿಂದ 4 ಸಾವಿರ ಏನೋ ಜಮೀನುಗಳಿತ್ತು. ಉಳುವವನೇ ಒಡೆಯ, ಯಾರ್ಯಾರು ಕಬ್ಜಾ, ಯಾರ್ಯಾರು ಉಳುವವನೇ ಒಡೆಯ ಕೆಳಗಡೆ when they started ಏನೋ ಟೇಕಿಂಗ್ ಓವರ್ ಲ್ಯಾಂಡ್ಸ್, ಈ ಕೊಲೆಗಳು ಶುರುವಾಯಿತು, ಈ ಅತ್ಯಾಚಾರಗಳು ಶುರುವಾಯಿತು ಅಂತ ಜನ ಮಾತಾಡ್ತಾರೆ. ಇವತ್ತು ಕೂಡ ಈ ಒಂದು ಅಡ್ಮಿನಿಸ್ಟ್ರೇಟರ್ಸ್ ಫ್ಯಾಮಿಲಿ ಮೇಲೆ 2000ಕ್ಕೂ ಹೆಚ್ಚು OSಗಳು, ಸಿವಿಲ್ ಡಿಸ್ಪ್ಯೂಟ್ಗಳು ಪೆಂಡಿಂಗ್ ಇದೆ. Somewhere or knowingly or unknowingly ಈ ಸಿವಿಲ್ ಡಿಸ್ಪ್ಯೂಟ್ಗಳಿಗೂ, ಈ ಒಂದು ಕೊಲೆಗಳಿಗೂ, ಈ ಒಂದು ತನಿಖೆಗೂ ತುಂಬಾ ನೇರವಾದಂತ, I think things relationship ಇದೆ. SIT ಅಂದ್ರೆ ಬರೀ ಹೋಗಿ ಅಲ್ಲಿ ಅಗಿಯೋದಲ್ಲ. ಯಾವ ಟು it, ಯಾರು ಕಂಪ್ಲೇಂಟ್ ಕೊಡೂನು ಬೇಕಾಗಿಲ್ಲ. You have to dig out, you have to ask. ಇದುವರೆಗೂ ನೀವು ಏನೋ ಬೆಳ್ತಂಗಡಿ ಪೊಲೀಸ್ ಅವ್ರನ್ನ ಮತ್ತೆ ಇವರನ್ನ ಧರ್ಮಸ್ಥಳ ಪೊಲೀಸ್ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ, ಅವ್ರುಗಳಿಗೆ ತನಿಖೆಗೆ ಬರೋ ಅಂತ ಹೇಳಿಲ್ಲ. 16 ವರ್ಷದ ದಾಖಲೆಗಳನ್ನ ಸುಟ್ಟಾಕಿದ್ದಾರೆ. ಯಾವ ಇಂಟೆನ್ಷನ್ ಸುಟ್ಟಾಕಿದ್ರು, ಯಾಕೆ ಸುಟ್ಟಾಕಿದ್ರು, ಆಮೇಲೆ ಅವರ ಪಾತ್ರ ಏನು, ಇದುವರೆಗೂ ನೀವು you never establish SIT ಆಗಿ. You're just ಏನೋ doing your boss job. ಯಾರೋ DK Shivakumar influence ಮಾಡಿರ್ಬೋದು ಅಥವಾ ದಿನೇಶ್ ಗುಂಡೂರಾವ್ ಇನ್ಫ್ಲೂಯೆನ್ಸ್ ಮಾಡಿರ್ಬೋದು. ನೀವು ಅವರುಗಳಿಗೋಸ್ಕರ ಕೆಲಸ ಮಾಡೋದ್ರೆ SIT ಆಗ್ಬೇಕಾಗಿದೆ. ಡೆಫಿನೆಟ್ಲಿ ಮೋಹಂತಿ ಅವರೇ, you'll be held accountable somewhere. ಈ ಒಂದು OSಗಳು ಮತ್ತೆ ಭೂ ವ್ಯವಹಾರ, ಅವರ ಭೂ ವ್ಯವಹಾರ ಕಬ್ಜಾ ಮಾಡುವಂತ ರೀತಿ ಇರ್ಬೋದು, ಅದಕ್ಕೂ ಮತ್ತೆ ಈ ಕೊಲೆಗಳಿಗೂ ಇದಕ್ಕೆ ರಿಲೇಶನ್ಶಿಪ್ ಇರ್ಬೋದು. ಎಸ್ಟಾಬ್ಲಿಷ್ ಮಾಡ್ಬೇಕಾದ್ರೆ ನಿಮ್ಮ ಕೆಲಸ. We never blaming. ಯಾರೊಬ್ಬ ಈಗ ಅವನನ್ನ ಅರೆಸ್ಟ್ ಮಾಡಿದಾರೆ ಯಾರನ್ನ, we don't have any issues. Arrest ಮಾಡಿ, ಇಂಟ್ರಾಗೇಟ್ ಮಾಡಿ, ನಮ್ಗೆ ಏನ್ ಸಮಸ್ಯೆ ಇಲ್ಲ. ಭೀಮನ್ ಅರೆಸ್ಟ್ ಮಾಡಿ, ಇಂಟ್ರಾಗೇಟ್ ಮಾಡಿ, ನಮ್ಗೆ ಏನು ಸಮಸ್ಯೆ ಇಲ್ಲ. The biggest question is, ನಿಮ್ಮ ಜವಾಬ್ದಾರಿ ಎಲ್ಲಿ ಮರೆದಿದ್ದೀರಾ ಮೋಹಂತಿ ಅವರೇ? You suppose to use technology for this. You suppose to have a expertise team in this SIT, roles and responsibilities. ನಿಮ್ಮ ಎಕ್ಸ್ಪರ್ಟೈಸ್ ಏನಿದೆ ಯಾರಿಗೂ ಗೊತ್ತೇ ಇಲ್ಲ. ಅಗದಿರುವಂತ ಪಳೆಯುಳಿಕೆಗಳನ್ನ ಬಚ್ಚಿಟ್ಟಿದ್ದೀರಾ. ಇದುವರೆಗೂ ಒಂದು ಪ್ರೆಸ್ ಬ್ರೀಫ್ ಕೊಟ್ಟಿಲ್ಲ. ಯಾಕೆ ನಂಬಬೇಕು ನಿಮ್ಮ ತನಿಖೆಯನ್ನ? Definitely we have appealed before the Supreme Court of India. If anything is gone wrong in your investigation or in your team, definitely ನೀವುಗಳೆಲ್ಲ you will be liable. Don't mind. So if something is very serious, ಏನಾದ್ರೂ ಅಲ್ಲಿ ವೈಲೇಷನ್ಸ್ ಆಗಿಲ್ಲ, ನಾಶ ಆಗಿದ್ರೆ ಖಂಡಿತವಾಗಿ ನೀವು ನಿಮ್ಮನ್ನು ಕೂಡ ತನಿಖೆ ಮಾಡಿ ಅವಶ್ಯಕತೆ ಇದ್ರೆ definitely you will all land up in jail ಅಂತ ಹೇಳುತ್ತಾ, we are not going to leave this matter here. ನಮಗೆ ಸತ್ಯಾಂಶ ಗೊತ್ತಾಗ್ಲೇಬೇಕು, ಅದು ತಪ್ಪಾಗಿದೆಯೋ ಇಲ್ಲೋ. Karnataka wanted to know the truth and crime ಆಗಿದೆ ಅನ್ನೋದಾದ್ರೆ ಅದನ್ನ ಎಸ್ಟಾಬ್ಲಿಷ್ ಮಾಡೋದು. ಅದಕ್ಕೆ ಯಾಕೆ BK Singh foreign collaboration ಅಲ್ಲಿ ಪ್ರಜ್ವಲ್ ಕೇಸಲ್ಲಿ ಯಾಕೆ DK ಶಿವಕುಮಾರ್ಗೆ ತೀಟೆ ತೀರ್ಸ್ಕೊಳ್ಬೇಕಾಗಿತ್ತು ದೇವೇಗೌಡರು ಅವರಿಗೆ? ಅದಕ್ಕೋಸ್ಕರ ಎಕ್ಸ್ಪರ್ಟೈಸ್ ಕರ್ಕೊಂಡ್ ಬರ್ತೀರಾ. ಆದ್ರೆ ಈ ಕೇಸಲ್ಲಿ we are happy that ಏನೋ Prajwal was convicted. We are happy for ಏನೋ the CID, but why not that same seriousness is not there in this ಏನೋ SIT Dharmasthala? We don't have mind. ನೀವು ಹೋಗಿ ಮಹೇಶ್ ಅವ್ರನ್ನ ರೇಡ್ ಮಾಡ್ಕೊಳ್ಳಿ, ನಿಮ್ ಕಾನೂನು ಪ್ರಕ್ರಿಯೆ ಮಾಡಿ. ಯಾರಿಗೂ ನಮ್ಮನೆಗೂ ಬಂದಿದ್ರು, we don't have any issues, we will cooperate. How come you are not performing your duties and your team is not performing, and why there is no transparency? And you will explain before the Supreme Court. Be ready for it. Thank you. We are not going to